Hello, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಾರ್ನಿಂಗಿಂದ ಆಫ್ಟರ್ನೂನ್ ನನ್ನ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೂ ಕೂಡ ವಿಡಿಯೋ ಇಷ್ಟ ಆಗ್ಬೋದು. ಸೊ ನಾನು ಮಾರ್ನಿಂಗ್ ಅಂತಂದರೆ ವಚ್ಚುನ ಡ್ರಾಪ್ ಮಾಡಿ ಬಂದಮೇಲೆ ನಾನು ಬ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಹಾಲು ಇರಲಿಲ್ಲ, ತೊಗೊಂಡು ಬಂದೆ. ಆಲ್ಮೋಸ್ಟ್ ನಾನು ಒನ್ ಲೀಟರ್ ಅಷ್ಟು ತೊಗೊಂಡು ಬಂದುಬಿಡ್ತೀನಿ, ಯಾಕಂದರೆ ನಾನು ಒಬ್ಬಳೇ ಒಬ್ಬಳು ಮಾತ್ರ ಕಾಫಿ ಕುಡಿಯೋದು, ಕಾಫಿ ಟೀ ಏನೇ ಆಗಿರ್ಬೋದು. ಅದರಿಂದ ನಾನು ಟೂ ತ್ರೀ ಡೇಸ್ ಮತ್ತೆ ತರೋದು ಬೇಡ ಅಂತ ಅಂದ್ಬಿಟ್ಟು ಒನ್ ಲೀಟ್ರ್ ತೊಗೊಂಬರ್ತೀನಿ. ಅದರಿಂದ ನಾನು ಕೆನೆನೂ ಮಾಡಿಬಿಟ್ಟು ತುಪ್ಪ ಎಲ್ಲ ಮಾಡ್ಕೊಳ್ ತುಪ್ಪ ಮಾಡ್ಕೊಳ್ತೀನಿ. ಸೊ ಅದರಿಂದ ಬಟರ್ ಮಾಡ್ಕೊಳ್ತೀನಿ, ತುಪ್ಪ ಮಾಡ್ಕೊಳ್ತೀನಿ. ಸೊ ಅದಕ್ಕೋಸ್ಕರ ಒನ್ ಲೀಟರ್ ತೊಗೊಂಡು ಬಂದರೆ ಕೆನೆನೂ ಜಾಸ್ತಿ ಬರುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ಒಂದು ಪಾರ್ಸಲ್ ಬಂದಿತ್ತು, ಅದನ್ನ ಶೇರ್ ಮಾಡ್ತೀನಿ.
ಸೊ ನನಗೆ ರೈಸ್ಗೆ ಮತ್ತೆ ಆ ರೈಸು ಮತ್ತೆ ಗೋಧಿ ಹಿಟ್ಟು ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಬೇಗ ಫಾಸ್ಟ್ ಆಗಿ ಬೇಕಾಗಿತ್ತು. ಸೊ ಅದು ಹಾಗೆ ಇಟ್ಟಿದ್ದೀನಿ ಕಿಚನ್ ಅಲ್ಲಿ, ನೋಡ್ಬೋದು ರೈಸ್ ಮತ್ತೆ ಆ ಗೋಧಿ ಹಿಟ್ಟು ಎಲ್ಲ. ಯಾಕಂದ್ರೆ ಆ ಬಾಕ್ಸ್ ಅಲ್ಲಿ ಬೇರೆನ ಹಾಕಿದೀನಿ. ಸೊ ಅದಕ್ಕೆ ಇನ್ಸ್ಟಾಮಾರ್ಟ್ ಅಲ್ಲಿ ಬುಕ್ ಮಾಡಿದೆ, ಓಕೆ ಓಕೆ ತರ ಬಂದಿದೆ, ನೋಡ್ಬೋದು. ಇದು ಫೈವ್ ಕೆ ಜಿ ಅಂತ ಹೇಳಿದ್ದಾರೆ, ಇದು ಫೈವ್ ಕೆ ಜಿ ಅಲ್ಲ ಅನ್ಸುತ್ತೆ, ಬಟ್ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ ಇನ್ಸ್ಟಾಮಾರ್ಟು. ಇದು ಬಂದ್ಬಿಟ್ಟು one nine rupees, one ten rupees ಅಷ್ಟೇ ಇದು. ಫೈವ್ ಕೆ ಜಿ ಅಂತ ಇದ್ರಲ್ಲಿ ಫೈವ್ ಕೆ ಜಿ ಗೋಧಿ ಹಿಟ್ಟು ಇಡ್ಸೋದು ಡೌಟು, ನೋಡೋಣ, ಟ್ರೈ ಮಾಡ್ತೀನಿ. ಸೊ ಇದು ಒಂದು, ಸೊ ಇದೂ ಅಷ್ಟೇ. ಸೊ ಮೋಸ್ಟ್ಲಿ ಇದು ಸೆವೆನ್ ಕೆ ಜಿ ಅಂತ ಬರೆದಿದ್ರು. ಸೊ ಇದು ಮೋಸ್ಟ್ಲಿ ಇರ್ಬೋದೇನೋ ಗೊತ್ತಿಲ್ಲ, ನೋಡೋದಕ್ಕೆ ಆ ಥರ ಕಾಣಿಸ್ತಿದೆ. ಸೊ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಎರಡು ಪ್ಯಾಕೇಜಿಂಗ್, ತ್ರೀ ಪ್ಯಾಕ್ ಇದೆ, ಟೂ ಪ್ಯಾಕ್ ಇದೆ. ಟೂ ಮಾಡಿದೆ ನಾನು, ತ್ರೀ ಬೇಡ ಅಂತ ಅಂದ್ಬಿಟ್ಟು. ಸ್ಟೀಲ್ ಹತ್ರ ಸ್ಟೀಲ್ ಇದೆ ನನ್ನ ಹತ್ರ, ಬಟ್ ಅದು ಸ್ವಲ್ಪ ರೈಸು ಎಲ್ಲ ಹಾಕಿಟ್ಟಿದ್ಮೇಲೆ ತುಂಬ ಜಾಸ್ತಿ ಎಲ್ಲ ಎಂಟಿ ಇಲ್ಲ, ಫಿಲ್ ಆಗಿಬಿಟ್ಟಿದ್ದಾವೆ. ಸೊ ಅದಕ್ಕೋಸ್ಕರ ಇವು ತರಿಸಿದ್ದು. ಸೊ ನೋಡೋದಕ್ಕೆ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಇವೆರಡು ನಾನು ತೊಗೊಂಡಿದ್ದು ತ್ರೀ ಹಂಡ್ರೆಡ್ ಒಳಗಡೆನೆ ಬಂತು ಅಂತ ಹೇಳ್ಬೋದು. ಓಕೆ, ಕೆಲವೊಂದು ಸತಿ ರೀಸನಬಲ್ ಪ್ರೈಸಲ್ಲೇ ಇರುತ್ತೆ ಜೆಪ್ಟೋದಲ್ಲಿ, ಟ್ರೈ ಮಾಡ್ಬೋದು.
ಸೊ ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ ಅಂತ, ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸತಿ ಅರ್ಜೆಂಟ್ ಇದ್ದಾಗ ತೊಗೊಳ್ಳೇಬೇಕಾಗುತ್ತೆ. ಆಚೆ ಹೋಗಿದ್ರೆ ಇನ್ನು ತ್ರೀ ಪೀಸಸ್ ಸಿಕ್ತಿತ್ತು, ಇನ್ನೊಂದು ಸ್ವಲ್ಪ ಕ್ವಾಲಿಟಿ ದೊಡ್ಡದಾಗೆ ಸಿಕ್ತಿತ್ತು ಅಂತ ಅಂತೀವಿ ಕ್ವಾಂಟಿಟಿ ವೈಸಲ್ಲಿ. ಸೊ ಅದಾದಮೇಲೆ ಎಲ್ಲನೂ ಫಿಲ್ ಮಾಡಿದೆ. ಅದು ನೋಡೋದಕ್ಕೆ ಮೆಸ್ಸಿಯಾಗಿ ಕಾಣಿಸ್ತಾ ಇತ್ತು ಕಿಚನಲ್ಲಿ, ಆ ರೈಸು ಮತ್ತು ಗೋಧಿ ಹಿಟ್ಟು ಅದನ್ನೆಲ್ಲ ಹಾಗೆ ಇಟ್ಬಿಟ್ಟು. ಸೊ ಅದನ್ನೆಲ್ಲ ಫಿಲ್ ಮಾಡಿದೆ. ಸೊ ಅದನ್ನೇನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಹೊಚ್ಚು ಆಫ್ಟರ್ನೂನ್ಗೆಲ್ಲ ಬರ್ತಾಳೆ. ಇವತ್ತು ಕುಕ್ಕಿಂಗ್ ಕೂಡ ಮಾಡಬೇಕು, ಅದರಿಂದ ಬೇಗ. ಸೊ ಇವತ್ತೊಂದು ಎಮ್ಮಿಯಾಗಿರುವಂಥ ರೆಸಿಪಿ ಕೂಡ ಇದೆ, ಡೆಫಿನೆಟಾಗಿ ವಿಡಿಯೋನ ಎಂಡ್ವರೆಗೂ ನೋಡಿ. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ನಾನು ಬೆಡ್ಶೀಟ್ ಚೇಂಜ್ ಮಾಡುವಂಥ ಡೇ. ಎವ್ರಿ ಸಾಟರ್ಡೆ ನಾನು ಬೆಡ್ಶೀಟ್ನ ಚೇಂಜ್ ಮಾಡ್ತೀನಿ. ಸೊ ವೀಕ್ಲಿ ಒನ್ಸ್ ಅಂತ ಸಾಟರ್ಡೆ ಅಂತ ಇಟ್ಕೊಂಡಿದ್ದೀನಿ. ಗೊತ್ತಿಲ್ಲ ನನಗೆ ಅದೊಂಥರ ಇಷ್ಟ ಆಯಿತು ಸಾಟರ್ಡೆ ಮಾಡಿದ್ರೆ. ಸಾಟರ್ಡೆ ನೈಟ್ ಆರಾಮಾಗಿ ಫ್ರೆಶ್ ಬೆಡ್ ಕವರ್ ಮೇಲೆ ಮಲ್ಕೊಳ್ಬೋದು. ಹಾಗೆ ಸಂಡೇ ಅಲ್ವಾ, ಆರಾಮಾಗಿ ನಿದ್ದೆ ಬರುತ್ತೆ ಅನ್ನೋಕ್ಕೋಸ್ಕರ ನಾನು ಸಾಟರ್ಡೇನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಆಲ್ಮೋಸ್ಟ್ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನ್ನ ರೂಮಲ್ಲಿ ಮಾಸ್ಟರ್ ಬೆಡ್ರೂಮಲ್ಲಿ ಮಾಡಿದ್ದಾಯಿತು. ಇವಾಗ ವಚ್ಚು ರೂಮಲ್ಲಿ ಬೆಡ್ ಕವರ್ನ ಚೇಂಜ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ನನಗೆ ಬ್ಲೂ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ವಚ್ಚು ಜಾಸ್ತಿ ದಿನದಿಂದ ಬ್ಲೂ ಥೀಮ್ ಬ್ಲೂ ಥೀಮ್ ಅಂತ ಅವಳ ರೂಮ್ ಫುಲ್ ಬ್ಲೂನೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಬೆಡ್ಶೀಟ್ನ ಬ್ಲೂನೇ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಕಟ ಕರ್ಟನ್ಸು ಅಷ್ಟೇ ಬ್ಲೂನೇ ಸೆಲೆಕ್ಟ್ ಮಾಡಿದ್ದೆ. ಸೊ ಈ ರೂಮಲ್ಲಿ ಕೂಡ ಫೈನಲಿ ಬೆಡ್ಶೀಟ್ ಚೇಂಜ್ ಮಾಡಿದೆ. ವಚ್ಚು ಬೆಡ್ಶೀಟ್ ಕೂಡ ಒಂದು ಹೊತ್ಕೊಳ್ಳುವಂಥ ಬೆಡ್ಶೀಟ್ ಕೂಡ ಬ್ಲೂ ಕಲರೇ ಆಗಿರುತ್ತೆ. ಸೊ ಅದನ್ನು ಕೂಡ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಫುಲ್ ವಿಡಿಯೋ ಯಾವ ಥರ ಇದೆ ಅಂದ್ಬಿಟ್ಟು, ಅಂದರೆ ಫುಲ್ ರೂಮ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಇಕ್ಕಟ್ಟು ಅಂತ ಅನಿಸುತ್ತೆ ಅಷ್ಟೇ. ಸೊ ಕ್ಯೂಟಾಗಿ ನೀಟಾಗಿ ಚೆನ್ನಾಗಿರುತ್ತೆ ಒಂಥರ. ಸೊ ನಾನು ಸೈಡಲ್ಲಿ ಒಂದು ಗಿಡನೂ ಕೂಡ ಇಟ್ಟಿದ್ದೀನಿ. ಅದು ಯಾಕೋ ಬಿಸಿಲು ಹೋಗ್ತಿಲ್ಲ ಅನಿಸುತ್ತೆ, ಅದಕ್ಕೆ ಅಷ್ಟೊಂದು ಕೆಳಗಡೆ ಒಂದು ಎಲೆ ಇದೆಯಲ್ಲ ಅದು ಒಂದು ಸ್ವಲ್ಪ ಯೆಲ್ಲೋ ಕಲರಾಗಿ ಬಂದುಬಿಟ್ಟಿದೆ. ಇದಾದಮೇಲೆ ಫ್ರೆಶ್ ಅಪ್ ಆಗಿ ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಸಾಟರ್ಡೆ ಅಂತಂದರೆ ನಾನು ಆಬ್ವಿಯಸ್ಲಿ ಪೂಜೆ ಅಂದರೆ ವಾರದ ದಿನ, ಅಂದರೆ ಆಂಜನೇಯ ಸ್ವಾಮಿ ಆಗಿರೋದ್ರಿಂದ ಸಾಟರ್ಡೆ ಮತ್ತು ಮಂಗ್ಳ ಟ್ಯೂಸ್ಡೇ ಮಾಡ್ಕೊಳ್ತೀನಿ. ಸೊ ಎಲ್ಲನೂ ಕೂಡ ಮುಗಿಸಿ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಇನ್ನೇನು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದೇ ಸತಿ ಕುಕ್ಕಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ಎವ್ರಿ ಡೇ ಮಾರ್ನಿಂಗ್ ಪೂಜೆ ಮಾಡೋಕ್ಕೆ ಆಗೋದೇ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ನೈನ್ ತರ್ಟಿ ಒಳಗಡೆ ಪೂಜೆ ಎಲ್ಲ ಮುಗಿಸ್ತಾರೆ. ಬಟ್ ನನಗೆ ಎಷ್ಟೇ ಟ್ರೈ ಮಾಡಿದ್ರೂ ಅದು ಆಗೋದೇ ಇಲ್ಲ, ಗೊತ್ತಿಲ್ಲ ಯಾಕೆ ಅಂತಂದ್ಬಿಟ್ಟು. ಲೆವೆನ್ ಲೆವೆನ್ ತರ್ಟಿ ಒಂಥರ ಟ್ವೆಲ್ ಒಳಗಡೆನೇ ಪೂಜೆ ಆಗ್ತಾ ಇರುತ್ತೆ ನಂದು. It's okay, ಏನೂ ಮಾಡೋಕ್ಕಾಗಲ್ಲ. ಅದು ಆಗಲಿಲ್ಲ ಅಂತಂದಾಗ ಅದನ್ನು ಪ್ರಯತ್ನ ಪ ಪ್ರಯತ್ನ ಪಡ್ತಾನೆ ಇರ್ತೀನಿ, ಬಟ್ ಆಗೋದೇ ಇಲ್ಲ. ಸೊ ಇರಲಿ ಅಂತಂದ್ಬಿಟ್ಟು ದೇವ್ರಿಗೆ ಯಾವಾಗಾದ್ರೇನು ನಾವು ಭಕ್ತಿಯಿಂದ ಏನೇ ಮಾಡಿದ್ರೂ ಕೂಡ ದೇವರು ಈ ಟೈಮು ಆ ಟೈಮು ಅಂತ ಏನು ಹೇಳಿದೆ ಎಲ್ಲ ನಾವು ಪ್ರೀತಿಯಿಂದ ಮಾಡಿದ್ರೆ, ಮನಸ್ಸಿಂದ ಮಾಡಿದ್ರೆ ಆ ಭಕ್ತಿನ ಸ್ವೀಕರಿಸ್ತಾರೆ ಅಂದ್ಬಿಟ್ಟು ನನಗೆ ಯಾವಾಗ ಟೈಮ್ ಆಗುತ್ತೋ ಆವಾಗ ನಾನು ಮಾಡ್ಕೊಳ್ತೀನಿ. ಒಂದೊಂದು ದಿವಸ ಒನ್ ಓ ಕ್ಲಾಕ್ ಕೂಡ ಆಗ್ಬಿಟ್ಟಿರುತ್ತೆ. ಸೊ ಅದನ್ನು ನಾನು ಅಂದ್ಕೊಳ್ತೀನಿ ಇರಲಿ ಬಿಡು ಅಂತ ಅಂದ್ಬಿಟ್ಟು. ನಾನು ಪ್ರೀತಿಯಿಂದ ಮಾಡ್ತಿರೋದ್ರಿಂದ ಆ ದೇವರಿಗೆ ಏನು ತಪ್ಪಿಲ್ಲ ಅಂತಲೇ ಅಂದ್ಕೊಳ್ತೀನಿ. ಸೊ ಫೈನಲಿ ಇನ್ನೇನು ಪೂಜೆ ಎಲ್ಲ ಮುಗೀತು. ಪೂಜೆ ಮುಗ್ದಾದ್ಮೇಲೆ ಆಬ್ವಿಯಸ್ಲಿ ಬೇಗ ಬೇಗ ಹೋಗ್ಬಿಟ್ಟು ಒಂದು ರೆಸಿಪಿ ಅಂತೂ ಮಾಡಲೇಬೇಕು, ಅಂದರೆ ಅಡುಗೆ ಮಾಡಲೇಬೇಕು ಅಚ್ಚುಗೆ. ಆಫ್ಟರ್ನೂನ್ ಆದರೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ, ಅಷ್ಟು ಬೇಗ ಬೇಗ ಆಗಿಬಿಡುತ್ತೆ ಟೈಮು. ಎಷ್ಟು ಬೇಗ ಟ್ವೆಲ್ ಓ ಕ್ಲಾಕ್ ಆಗಿಬಿಡುತ್ತೆ ಅಂತಂದರೆ ಅದು ನೋಡೋಕ್ಕೆ ಆಗಲ್ಲ, ಅಷ್ಟು ಫಾಸ್ಟಾಗಿ ಹೋಗ್ಬಿಟ್ಟಿರುತ್ತೆ. ಅಪ್ಪ ಏನು ಇಷ್ಟೊಂದು ಬೇಗ ಹೋಗ್ತಿದೆಯಲ್ಲ ಟೈಮು ಅನ್ನೋ ಥರ ನನಗೆ ತುಂಬಾ ಫೀಲ್ ಆಗ್ತಾ ಇರುತ್ತೆ.
ಹಾಗೆ ಬ್ಯುಸಿ ಡೇ ಅಂತಂದರೆ ಸಾಟರ್ಡೇನೇ ಆಗಿರುತ್ತೆ ನಂದು, ಯಾಕಂದರೆ ವಚ್ಚು ಬೇಗ ಬರ್ತಾಳಲ್ಲ ಅದರಿಂದ. ಸೊ ಇವತ್ತೊಂದು ಸಿಂಪಲ್ಲಾಗಿ ಬದನೆಕಾಯಿ, ಒಂದೇ ಒಂದು ದಪ್ಪು ಬದನೆಕಾಯಿ ಇತ್ತು. ಇದು ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಆ ಬದನೆಕಾಯಲ್ಲಿ ಸಿಂಪಲ್ಲಾಗಿ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಒಂದೊಂದು ಥರ ಒಬ್ಬೊಬ್ಬರು ಬದನೆಕಾಯಿ ಸಾರಂತೂ ಮಾಡೇ ಮಾಡ್ತಾರೆ, ಬಟ್ ಈ ಥರ ಒಂದು ಸತಿ ಟ್ರೈ ಮಾಡಿ ಆಯಿತಾ. ಸೊ ಬದನೆಕಾಯಿನ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಇದು ನಿಮ್ಮಿಷ್ಟ, ಶೇಪ್ ಯಾವ ಥರ ಬೇಕೋ ಆ ಥರ ನೀವು ಕಟ್ ಮಾಡ್ಕೊಬೋದು. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕು. ಯಾವ ರೇಂಜ್ಗೆ ಅಂತಂದರೆ ನಿಮಗೆ ತೋರಿಸ್ತೀನಿ. ಅಷ್ಟರಲ್ಲಿ ಒಂದು ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಎರಡು, ಒಂದು ಟೊಮೊಟೊ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ. ಇದಕ್ಕೆ ಸ್ಪೆಷಲ್ ಬಂದ್ಬಿಟ್ಟು ಕಡಲೆ ಬೀಜ. ಸೊ ಅದು ನೀವು ಇಷ್ಟ ಇಲ್ಲ ಅಂತಂದರೆ ಕಾಯಿ ಹಾಕ್ಕೊಬೋದು, ಇಲ್ಲ ಕೊಬ್ಬರಿ ಹಾಕ್ಕೊಬೋದು. ಎಳ್ಳುನ್ನು ಕೂಡ ಸೇರಿಸ್ಬಿಟ್ಟು ನೀವು ಇದನ್ನು ಪೇಸ್ಟ್ ಮಾಡ್ಕೊಬೋದು. ಅದನ್ನು ಪೇಸ್ಟ್ ಮಾಡಿಕೊಂಡೆ ಅಷ್ಟರಲ್ಲಿ ನೋಡ್ಬೋದು ಈ ರೇಂಜ್ಗೆ ಇದು ಫ್ರೈ ಆಗಬೇಕು ಬದನೆಕಾಯಿ. ಇವಾಗ ಅದೇ ಕುಕ್ಕರ್ಗೆ ಇನ್ನೊಂದು ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡು ಸ್ವಲ್ಪ ಸಾಸಿವೆ, ಒಂದು ಫ್ರೆಶ್ ಆಗಿರುವಂಥ ಕರ್ಬೇವಿನ ಸೊಪ್ಪು ಸಿಕ್ಕಿತ್ತು, ಸೊ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಇದನ್ನ ಹಾಕ್ಬಿಟ್ಟು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು, ಜಾಸ್ತಿ ಏನು ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಡ್ರೈ ಮಸಾಲೆ ಸೇರಿಸ್ಕೊಳ್ಳೋಣ. ಇದು ಬಂದ್ಬಿಟ್ಟು ಧನಿಯಾ ಪುಡಿ ಒಂದು ಸ್ಪೂನು, ಖಾರದ ಪುಡಿ ಸ್ವಲ್ಪ, ಅರಿಶಿನ ಒಂದು ಕಾಲು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನ ಹಾಕ್ಬಿಟ್ಟು ಒನ್ ಮಿನಿಟ್ವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದ್ರೆ ಬೇಡ, ಯಾಕಂದರೆ ಸೀದೋಗ್ಬಿಟ್ಟು ಸ್ಮೆಲ್ ಬರುತ್ತೆ. ಸೊ ಲೈಟಾಗಿ ಒನ್ ಮಿನಿಟ್ ಆಗೋಷ್ಟು ಫ್ರೈ ಮಾಡಿಕೊಂಡು ಇವಾಗ ನಾವು ರುಬ್ಬಿರುವಂಥ ಮಸಾಲ ಸೇರಿಸ್ಕೊಳ್ಳೋಣ. ತುಂಬಾ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಈ ಸಾರು. ಏನು ಗೊತ್ತಾ, ಮುದ್ದೆ ಜೊತೆಗೂ ರೈಸ್ ಜೊತೆಗೂ ಚಪಾತಿ ಜೊತೆಗೆ ಇಡ್ಲಿ ಜೊತೆಗೆ ದೋಸೆ ಜೊತೆಗೆ ಎಲ್ಲ ಜೊತೆಗೂ ಹೊಂದ್ಕೊಳ್ಳುತ್ತೆ. ನಾನು ಮಾಡುವಂಥ ಪ್ರತಿ ಸಾರು ಸಿಂಪಲ್ ಆಗಿರುತ್ತೆ. ನೀವು ಯಾವುದ್ರ ಜೊತೆ ಕೂಡ ನಿಮ್ಮ ಕಾಂಬಿನೇಷನ್ನ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಟ್ರೈ ಮಾಡ್ಬೋದು ನೀವು ಒಂದೊಂದು ಸತಿ. ಈ ಸಣ್ಣ ಮುದ್ದೆ ಜೊತೆಗೆ ತಿಂತಾ ಇದ್ರೆ ಒಂಥರ ನಾನ್ ವೆಜ್ ಸಾರು ತಿಂದಂಗೆ ಅನಿಸುತ್ತೆ. ದೋಸೆ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಕಾಂಬಿನೇಷನ್ ಇಷ್ಟ ಅದ್ರ ಜೊತೆ ನೀವು ತಿನ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಮಸಾಲೆ ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿ ಫ್ರೈ ಆದಮೇಲೆ ಇವಾಗ ಫಸ್ಟು ಸ್ವಲ್ಪ ನೀರು ಸೇರಿಸ್ಬಿಟ್ಟು ನೋಡಿಕೊಂಡೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು. ನನಗೊಂದು ಸ್ವಲ್ಪ ಸೆಮಿ ಕನ್ಸಿಸ್ಟೆನ್ಸಿ ಅಂದರೆ ಗಟ್ಟಿಯಾಗಿದ್ರೇ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಗೆ ಬೇಕು ಅಂತಂದರೆ ಖಾರ ಎಲ್ಲ ಬೇಕು ಅಂದರೆ ಇವಾಗಲೇ ಕೂಡ ಸೇರಿಸ್ಕೊಬೋದು, ಎಕ್ಸ್ಟ್ರಾ ನಿಮ್ಗೆ ಸಾಕಾಗಿಲ್ಲ ಅಂತಂದರೆ. ಒಂದು ಕುದಿ ಬರ್ತಾ ಇದೆ. ಈ ಕುದಿ ಬಂದಮೇಲೆ ನಾವು ನಾವು ಒಂದು ಸ್ವಲ್ಪ ಹಸಿದೆಲ್ಲ ನೀಟಾಗಿ ಕುದಿಬೇಕು. ಒಂದೆರಡು ಕುದಿ ಬಂದಮೇಲೆ ಸೇರಿಸ್ಕೊಳ್ಳೋದು. ಯಾಕಂದರೆ ನಮ್ಗೆ ಬದನೆಕಾಯಿ ಇದರಲ್ಲಿ ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಚೆನ್ನಾಗಿ ಫ್ರೈ ಮಾಡಿದ್ದೀವಿ. ಸೊ ಏನೋ ಮಟನ್ ಪೀಸ್ ಚಿಕನ್ ಪೀಸ್ ಥರ ಕಾಣಿಸ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಬದನೆಕಾಯಿನ ಒಂದು ಸತಿ ಫ್ರೈ ಮಾಡಿಬಿಟ್ಟು ಟ್ರೈ ಮಾಡಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಸಿಂಪಲ್ಲು, ಬೇಗ ಆಗುತ್ತೆ. ಕ್ವಿಕ್ಕಾಗಿ ಏನಾದರೂ ಒಂದು ರೆಸಿಪಿ ಮಾಡಬೇಕು ಅಂತಂದರೆ ಡೆಫಿನೆಟಾಗಿ ಬದನೆಕಾಯಿ ಫ್ರೈ ಮಾಡೋದು ಒಂದು ಸ್ವಲ್ಪ ಲೇಟ್ ಅಷ್ಟೇ, ಮಿಕ್ಕಿದ್ದೆಲ್ಲ ತುಂಬಾ ಈಸಿ. ಸೊ ಫೈನಲಿ ನಮ್ಮ ಸಾರು ರೆಡಿ ಆಯಿತು. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಮೇಲ್ಗಡೆಯಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ರೈಸ್, ಮುದ್ದೆ, ಚಪಾತಿ ಎಲ್ಲದ್ರ ಜೊತೆಗೂ ಹೊಂದ್ಕೊಳ್ಳುವಂಥ ಸಾರು ರೆಡಿ ಆಗುತ್ತೆ.
ಸೊ ನಾನಿವಾಗ ಬಿಸಿ ರೈಸ್ ಮಾಡಿದ್ದೆ, ಜೊತೆಗೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಕೂಡ ಮಾಡಿದ್ದೆ. ಇವತ್ತಿನ ಊಟ ಬಂದ್ಬಿಟ್ಟು ಬೆಂಡೆಕಾಯಿ ಪಲ್ಯದ ಜೊತೆ ರೈಸು, ಬಿಸಿ ಬಿಸಿ ನಮ್ಮ badanekayisaroo. ಈ ಚಳಿಗೆ ತುಂಬಾ ಹೇಳಿ ಮಾಡಿಸ್ದಂಗಿರುತ್ತೆ. ಡೆಫಿನೆಟಾಗಿ ಒಂದ್ಸತಿ ಟ್ರೈ ಮಾಡಿ. ಟ್ರೈ ಮಾಡಿದರೆ ಯಾವ ಥರ ಇತ್ತು, ನಿಮ್ಮ ಟೇಸ್ಟ್ ಇಷ್ಟ ಆಯಿತಾ ಅನ್ನೋದ್ಬಿಟ್ಟು ನನಗೆ ಕಮೆಂಟ್ಸಲ್ಲಿ ಶೇರ್ ಮಾಡಿ ಆಯಿತಾ. ಸೊ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋದು ಕೂಡ ಅಷ್ಟೇ ಚೆನ್ನಾಗಿತ್ತು. ನಾನು ಮೀಶೋದಲ್ಲಿ ವಚ್ಚು ರೂಮ್ಗೆ ಅಂತ ಅಂದ್ಬಿಟ್ಟು ಇದೊಂದು ಸ್ಟಿಕ್ ಮಾಡೋದು ತರಿಸಿದೆ, ವಚ್ಚುಗೆ ಇಷ್ಟ ಆಗಿರಲಿಲ್ಲ. So okay guys, I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಲೇ ಭಾವಿಸ್ತೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸೊ ಸಿಗ್ತೀನಿ ಮತ್ತೆ ನೆಕ್ಸ್ಟ್ ಒಳ್ಳೆ ವಿಡಿಯೋ ಜೊತೆ. Take care, bye. Thank you so much. Thank you for watching.